Hi, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾವು ಟೊಮೆಟೊ ಆಗಿರ್ಬೋದು, ಹಸಿಮೆಣಸಿನ್ಕಾಯಿ ಆಗಿರ್ಬೋದು, ಯಾವ ರೀತಿ ನಾವು ಫ್ರೆಶ್ ಆಗಿ ಇಟ್ಕೋಬೇಕು ಅಂತ ಕೆಲವೊಂದು ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತೀನಿ. ನನ್ನ ವೀಡಿಯೋಸನ್ನು ನೀವು ಬೇಗ ನೋಡ್ಬೋದು. ಫಸ್ಟ್ ಬಂದುಬಿಟ್ಟು ಹಸಿಮೆಣ್ಸಿನ್ಕಾಯನ್ನು ಯಾವ ರೀತಿ ಸೇಫಾಗಿ ಇಟ್ಕೋಬೇಕು, ಕೊಳ್ತೋಗ್ದಿರ ಹಣ್ಣಾಗ್ದಿರ ಬೇಗ ಯಾವ ರೀತಿ ಇಟ್ಕೋಬೇಕಂತ ತೋರಿಸ್ತೀನಿ. ಫಸ್ಟ್ ಮೆಥಡ್ ಬತ್ ಬಂದುಬಿಟ್ಟು ಫಸ್ಟ್ ಹಸಿಮೆಣ್ಸಿನ್ಕಾಯನ್ನು ತಂದಿದ ತಕ್ಷಣವೇ ನೀರಿನಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಮತ್ತು ಅದರ ಒಟ್ಟೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಒಂದು ಬಾಕ್ಸನ್ನು ತಗೊಳ್ಳಿ. ಅದರಲ್ಲಿ ಒಂದು ಟಿಶ್ಯೂ ಪೇಪರ್ಸನ್ನು ಹಾಕ್ಕೊಂಡು ಅದರಲ್ಲಿ ನಾವು ಹಸಿಮೆಣ್ಸಿನ್ಕಾಯಿಯನ್ನು ಹಾಕ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ನಾವು ಅಕ್ಕಿಯನ್ನು ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಅಕ್ಕಿಯನ್ನು ಹಾಕ್ಕೊಂಡ್ರೆ ಸಾಕು. ಇದು ಏನಕ್ಕೆ ಹಾಕ್ಕೊತೀನಿ ಅಂದರೆ ಬೇಗ ನಮಗೆ ಟಿಶ್ಯೂ ಪೇಪರ್ ಹಾಕಿದ್ರು ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಆ ಫ್ರಿಜ್ಜಲ್ಲಿ ಇಟ್ಕೊಳ್ಳುವಾಗ ನೀರು ಬಿಟ್ಕೊಂಡ್ಬಿಟ್ರೆ ಬೇಗ ನಮಗೆ ಹಣ್ಣು ಅನ್ನೋದು ಆಗೋಗ್ಬಿಡುತ್ತೆ, ಬೇಗ ಕೊಳ್ತೋಗ್ಬಿಡುತ್ತೆ. ಆ ರೀತಿ ಕೊಳ್ತೋಗ್ದಿರ ಬೇಗ ಹಣ್ಣಾಗ್ದಿರ ನಾವು ಮಾರ್ಕೆಟಲ್ಲಿ ಯಾವ ರೀತಿ ತಂದಿದ್ದರೆ ಸೇಮ್ ಅದೇ ಟೈಪೇ ಇರಬೇಕು ಅಂದಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಕಿಯನ್ನು ಹಾಕ್ಬಿಟ್ಟು ಇದರಲ್ಲಿ ಹಾಕಿಟ್ಕೊಳ್ಳಿ, ಕ್ಲೋಸ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಆ ನೀರಿನ ಅಂಶ ಏನಿದೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಕ್ಕಿ. ನಮಗೆ ಬೇಗ ನೀರಿನ ಅಂಶ ಬಿಟ್ಕೊಳ್ಳೋದಿಲ್ಲ, ಬೇಗ ಅನು ಅನ್ನ ಆಗೋದಿಲ್ಲ, ತುಂಬ ದಿನ ಫ್ರೆಶ್ ಆಗಿರುತ್ತೆ, ಕೊಳ್ತೋಗ್ದಿರ ಕೂಡ ಇರುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಅಂತ ನನಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಅದು ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೆಕ್ಸ್ಟ್ ಮೆಥಡ್ ಬಂದುಬಿಟ್ಟು ನಾವು ಹಸಿಮೆಣ್ಸಿನ್ಕಾಯನ್ನು ತಂದಿದ ತಕ್ಷಣವೇ ನೀವು ಬೇಕಾದರೆ ಇದೇ ಟೈಪೇ ನೀವು ಇನ್ನೊಂದು ಟೈಪ್ ಕೂಡ ನೀವು ಮಾಡ್ಕೋಬೋದು. ಫಸ್ಟು ಒಂದು ಟಿಶ್ಯೂ ಪೇಪರಲ್ಲಿ ಎಷ್ಟಾಗುತ್ತೋ ಆ ಟಿಶ್ಯೂ ಪೇಪರಲ್ಲಿ ಅಷ್ಟನ್ನು ಈ ರೀತಿ ಹಾಕ್ಬಿಡಿ. ಇದು ಈ ರೀತಿ ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಡಿ. ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇಲ್ಲ ಅಂದ್ರೂ ಕೂಡ ಒಂದು ನ್ಯೂಸ್ ಪೇಪರನ್ನು ತಗೊಂಡು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಈ ರೀತಿ ಎಲ್ಲ ಮೆಣಸಿನ್ಕಾಯನ್ನು ಕೂಡ ನಾನು ಇದೇ ರೀತಿ ಫೋಲ್ಡ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಕೊತಿದ್ದೀನಿ. ಈ ರೀತಿ ಕ್ಲೀನಾಗಿ ಹಾಕೊಳ್ಳಿ. ಫ್ರಿಡ್ಜ್ ಇಲ್ಲ ಅಂದವರು ಕೂಡ ಬೇಕಾದರೆ ನ್ಯೂಸ್ ಪೇಪರಲ್ಲಿ ನಾವು ಹಸಿಮೆಣ್ಸಿನ್ಕಾಯನ್ನು ಹಾಕ್ಬಿಟ್ಟು ಕ್ಲೀನಾಗಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾವು ಆಚೆನೇ ಇಟ್ಕೋಬೋದು. ಬೇಗ ಕೊಳ್ತೋಗೋದಿಲ್ಲ, ತುಂಬ ದಿನ ಫ್ರೆಶ್ ಆಗಿರುತ್ತೆ. ಫ್ರಿಡ್ಜ್ ಇಲ್ಲದವರು ಈ ರೀತಿ ಮಾಡ್ಕೊಳ್ಳಿ. ಫ್ರಿಡ್ಜ್ ಇರೋರು ಈ ರೀತಿ ಟಿಶ್ಯೂ ಪೇಪರ್ಸಲ್ಲಿ ಹಸಿಮೆಣ್ಸಿನ್ಕಾಯನ್ನು ಹಾಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ನಾವು ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಬೇಗ ಹಸಿಮೆಣ್ಸಿನ್ಕಾಯಿ ಅನ್ನೋದು ಕೊಳ್ತೋಗೋದಿಲ್ಲ. ನೋಡಿದ್ರಲ್ಲ, ನಿಮ್ಗೆ ಈ ಎರಡು ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಯೂಸ್ ಆಗುತ್ತೋ, ನಿಮ್ಗೆ ಯಾವ ಟಿಪ್ ಯಾವ ಟಿಪ್ ಇಷ್ಟ ಆಗಿದೆಯೋ ಆ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಈ ಎರಡು ಟಿಪ್ಪು ತುಂಬಾ ಯೂಸ್ ಆಗುತ್ತೆ, ಎಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈಗ ಹಸಿಮೆಣ್ಸಿನ್ಕಾಯನ್ನು ಯಾವ ರೀತಿ ಸೇಫ್ಟಿಯಾಗಿ ಇಟ್ಕೋಬೇಕು ಅಂತ ನೋಡಿದ್ರಲ್ಲ, ಈಗ ಟೊಮೆಟೊವನ್ನು ಯಾವ ರೀತಿ ಸೇಫ್ಟಿಯಾಗಿ ಇಟ್ಕೋಬೇಕಂತ ತೋರಿಸ್ತೀನಿ. ಈ ನಾನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಟೊಮೆಟೊ ಆಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ನಿಮಗೆ ಬೇಗ ಕೊಳ್ತೋಗೋದಿಲ್ಲ. ಫಸ್ಟ್ ಬಂದುಬಿಟ್ಟು ಮಾರ್ಕೆಟಿಂದ ತಂದಿದ ತಕ್ಷಣವೇ ಕ್ಲೀನಾಗಿ ಒಂಚೂರು ಉಪ್ಪನ್ನು ಹಾಕ್ಕೊಂಡು ನೀರಿನಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು, ಮತ್ತು ನಾವು ಅದ್ರೊಳಗೆ ತೊಟ ಇರುತ್ತಲ್ಲ, ಆ ತೊಟವನ್ನು ಕೂಡ ಕ್ಲೀನಾಗಿ ತೆಗೆದ್ಬಿಡಬೇಕು. ಅದೆಲ್ಲ ಕ್ಲೀನಾಗಿ ತೆಗೆದಿದ್ದಾದಮೇಲೆ ಸ್ವಲ್ಪ ಎಣ್ಣೆಯನ್ನು ನೀವು ಯಾವ ಯೂಸ್ ಮಾಡಿದ್ರೆ ಆ ಎಣ್ಣೆಯನ್ನು ತಗೊಂಡು ಸ್ವಲ್ಪ ಆ ತೊಟ ಇರುತ್ತಲ್ಲ, ಆ ತೊಟಗೆ ಸ್ವಲ್ಪ ಈ ರೀತಿ ಹಚ್ಬಿಟ್ಟು ಈ ರೀತಿ ರಿವರ್ಸಲ್ಲಿ ನಾವು ಒಂದು ಬೌಲರ್ಗೆ ಹಾಕ್ಕೋಬೇಡ, ಈ ರೀತಿ ರಿವರ್ಸಲ್ಲಿ ಹಾಕ್ಕೋಬೇಕು. ಈ ರೀತಿ ಎಲ್ಲ ಟೊಮೆಟೊಗಳನ್ನ ಇದೇ ರೀತಿ ಹಾಕ್ಕೋಬೋದು. ನೀವು ಬೇಕಾದರೆ ಇದೇ ರೀತಿ ಈ ಟಿಪ್ಪನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡಿರ ಆಚೆ ಕೂಡ ಇಟ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಟೊಮೆಟೊ ಬೇಗ ಕೊಳ್ತೋಗ್ದಿರ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಈ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಫ್ರಿಜ್ ಇಲ್ದ ಇಲ್ದಿರೋರ್ಗಾದರೆ ಇದಂತೂ ಬೆಸ್ಟ್ ಟಿಪ್ಪನ್ನೇ ಅನ್ಬೋದು. ನಮಗೆ ಫ್ರಿಜ್ ಇಲ್ಲೋದ್ರಿಂದ ನಾನು ಇಲ್ಲೇ ಇದೇ ರೀತಿ ಇಟ್ಬಿಟ್ಟು ಆಚೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸ್ವಲ್ಪ ನಿಮ್ಮ ಹತ್ರ ಒಂದು ಬಾಕ್ಸ್ ಇದೆ, ಬಾಕ್ಸಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಬಾಕ್ಸನ್ನು ಹಾಕೊಂಡ್ಬಿಟ್ಟು ಅದ್ರ ಮೇಲೆ ಟಿಶ್ಯೂ ಪೇಪರ್ಸ್ ಇರುತ್ತಲ್ಲ, ಆ ಪೇಪರ್ಸನ್ನು ಹಾಕ್ಕೊಳ್ಳಿ. ಈ ರೀತಿ ಟಿಶ್ಯೂ ಪೇಪರ್ಸನ್ನು ಹಾಕ್ಕೊಂಡು, ಇದು ಫ್ರಿಜ್ ಇರೋರಿಗೆ ಈ ಟಿಪ್ಪು ತುಂಬ ಯೂಸ್ ಆಗುತ್ತೆ. ಈ ರೀತಿ ಒಂದು ಬಾಕ್ಸ್ ತ ಬಾಕ್ಸಲ್ಲಿ ಟಿಶ್ಯೂ ಪೇಪರ್ಸನ್ನು ಹಾಕ್ಕೊಂಡು ಎಲ್ಲ ಟೊಮೆಟೋಸನ್ನು ಈ ರೀತಿ ಕ್ಲೀನಾಗಿ ಇಡಿ. ಈ ರೀತಿ ಇಟ್ಬಿಟ್ಟು ಒಂದು ಕ್ಯಾಪನ್ನು ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಕೊಳ್ತೋಗ್ದಿರ ತುಂಬ ದಿನ ಚೆನ್ನಾಗಿರುತ್ತೆ. ಜಾಸ್ತಿ ದಿನ ಕೊಳ್ತೋಗ್ದಿರ ಇರುತ್ತೆ, ಸೇಫಾಗಿ ಇರುತ್ತೆ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿ ನಾನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ನೀವು ತುಂಬ ಸೇಫ್ಟಿಯಾಗಿ ಇಟ್ಕೋಬೋದು. ಬೇಗ ಕೊಳ್ತೋಗ್ದಿರ, ಬೇಗ ಹಣ್ಣಾಗ್ದಿರ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು, ಸ್ವಲ್ಪ ಆದರೂ ಇಷ್ಟ ಆಯಿತಾ? ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.